ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಂದ ಇವತ್ತು ಬೆಂಗಳೂರಿನಲ್ಲಿ ನಡೆಯುವಂಥ ಒಂದು ಕಾರ್ಮಿಕರ ಮುಷ್ಕರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳಿಂದ ವಂಚಿತವಾಗಿದ್ದೇವೆ. ಆದರೆ ನಿಜವಾದ ಕಾರ್ಮಿಕರು ಅಂತಂದರೆ ನಾವು ಕಾರ್ಮಿಕರು ದೇಶದ ಬೆನ್ನೆಲುಬು. ನಾವಿಲ್ಲಾರ್ದೇ ದೇಶದಲ್ಲಿ ಮುನ್ಸೂಚನೆ ಇರಂಗಿಲ್ಲ. ಇವತ್ತು ಪ್ರತಿಯೊಬ್ಬ ಕಾರ್ಮಿಕನ ದೇಶದ ಬೆನ್ನೆಲುಬಾಗಿ ಹೆಂಗೆ ದುಡಿತಾ ಇದ್ದೇವೆ. ನಾವು ಕಟ್ಟಿದ ಮನೆ ಸ್ಥಳದಲ್ಲೇ ನಮಗೆ ಅವಕಾಶ ಇಲ್ಲದಂತಾಗಿದೆ. ಈಗ ಮಾಡಿದಂತಹ ಕಾರ್ಮಿಕ ಸಚಿವರು ನಮ್ಮಲ್ಲಿ ತಂದಂಥ ನಿಯಮಾವಳಿಗಳನ್ನು ಭಾಳ ವೇತನ ಪಟ್ಟಿಯನ್ನು ಕೊಡಬೇಕು, ಒಂದು ಕಾರ್ಮಿಕರ ಕಾರ್ಡ್ ಆಗಬೇಕು ಅಂತಂದು ಹಲವಾರು ಅದಕ್ಕೆ ಅದನ್ನು ಸೇರಿಸಿದ್ದಾರೆ. ಆದರೆ ಆ ರೀತಿ ಯಾವ ಕಾಶ ಸೇರಿಸಿ ನಾವು ಸರಿಯಾಗಿ ಕೆಲಸ ಮಾಡದೇ ಇದ್ದಲ್ಲಿ ಒಂದು ತಿಂಗಳು ವರ್ಷಕ್ಕೆ 30 ದಿವಸ ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ಇಲ್ಲಿ ಸರಿಯಾದ ಬೆಂಗಳೂರಿನಲ್ಲಿ ಬಂದಂಥವರಿಗೆ ಸರಿಯಾದ ಕೆಲಸಗಳು ಸಿಗ್ತಾನೇ ಇಲ್ಲ. ಕಾರ್ಮಿಕರ ಸಚಿವರಿಗೆ ನಾವು ಮನವಿ ಸಲ್ಲಿಸೋದಕ್ಕೆ ಹೋದ್ರು ಕೂಡ ನಮ್ಮನ್ನು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅವರು. ಮತ್ತು ಇದನ್ನು ಕಾರ್ಮಿಕ ಇಲಾಖೆಗೂ ಹೋಗಿದ್ದೇವೆ ನಾವು, ನೇರವಾಗಿ ಕಾರ್ಮಿಕ ಇಲಾಖೆಗೆ ಹೋಗಿ ನಾವು ಮನವಿ ಸಲ್ಲಿಸಿದ್ರು ಮಾಡುತ್ತೇವೆ ಹೋಗುತ್ತೇವೆ. ಅವರು ಹೇಳ್ತಾ ಇದ್ದಾರೆ, ಇಲ್ಲ ಸರ್, ಕಾರ್ಮಿಕರ ಸಚಿವರಿಗೆ ನೀವು ಏನಿದ್ರು ಅವ್ರಿಗೆ ಹೇಳ್ಬೇಕಂತ ತಿಳ್ಕೊಂಡು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಮುಖ್ಯ ಇದ್ದವರೇ ಹೇಳಿದ್ದಾರೆ ನಮಗೆ. ಹೀಗಾಗಿ ಮನನೊಂದ ಕಾರ್ಮಿಕರು ಇವತ್ತು ಬಯಲಿಗೆ ಬಂದಿದ್ದೇವೆ. ನಮಗೆ ದಿನನಿತ್ಯದ ಕೂಲಿನೂ ಸಿಗ್ತಾ ಇಲ್ಲ. ಪ್ರತಿಯೊಬ್ಬ ಕಾರ್ಮಿಕನು ರೋಡಿಗೆ ಬರುವಂಥ ಸ್ಥಳ ಆಗಿದೆ. ಈ ಸರ್ಕಾರವನ್ನು ಕಿತ್ತೆ ಒಗೆಯದಿದ್ದರೆ ನಮಗೆ ಮುಂದಿನ ಏಳಿಗೆಯಲ್ಲಿ ಕಾರ್ಮಿಕರಿಗೆ ಸರಿಯಾದ ಮಾರ್ಗ ಸಿಗ್ತಾನೆ ಇಲ್ಲ. ವೇತನ ಪಟ್ಟಿ ಯಾರೂ ಕೊಡ್ತಾ ಇಲ್ಲ. ನಾವು ನಿಜವಾದ ಕಾರ್ಮಿಕರಿದ್ದರೂ ಕೂಡ ನಮ್ಮ ಕಾರ್ಡ್ಗಳನ್ನು 50 ಲಕ್ಷ ಕಾರ್ಡ್ ಆಗಿ ಅಂತ ಹೇಳ್ತಾರ. ಇರುವುದೇ 20 ಲಕ್ಷ ಕಾರ್ಡ್ಗಳಿದ್ದಾವೆ. 30 ಲಕ್ಷ ಕಾರ್ಡಿನ ಅಮೌಂಟ್ ಎಲ್ಲಿ ಹೋಯ್ತು? ಎಲ್ಲ ಸರ್ಕಾರವೇ ನುಂಗಿ ಹಾಕ್ತಾ ಇದೆ. ಈಗಾಗಲೇ ನಮ್ಮಲ್ಲಿ ಇರುವಂತಹ ಕಾರ್ಮಿಕರ ಸೆಸ್ಸನವನ್ನು ಕೂಡ ನುಂಗಿ ನೀರು ಕುಡಿದಿದ್ದಾರೆ ಈಗಿನ ಸರ್ಕಾರದವರು. ಯಾವ ರೀತಿಯೂ ಜನರಿಗೆ ತಿಳಿಲಾರ್ದಾಗೆ ಮಾಡ್ತಾ ಇದ್ದಾರೆ. ಲ್ಯಾಪ್ಟಾಪ್ ಕೊಡ್ತೀನಿ, ಕಿಟ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಜನರನ್ನು ಅಲ್ಲಿ ಆಫೀಸಿಗೆ ಕರೆಸಿ ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಾವು ಕಾರ್ಮಿಕ ಇಲಾಖೆಗೆ ಹೋಗ್ಬೇಕಾಯ್ತಂದ್ರೆ ಸ್ನಾನ ಮಾಡಿ ಹೋಗ್ಬೇಕು, ಕೈ ಪೈ ಪರಿಶುದ್ಧವಾಗಿ ಹೋಗಬಾರ್ದು, ಯಾಕಂದ್ರೆ ನಿಮ್ ಕೈ ಸಿಮೆಂಟ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ.
ಸರ್ಕಾರವಂತ ಸರ್ಕಾರ
ಆ ತರವಾಗಿ ಹೆರಿಗೆ ನಿಜವಾಗ್ಲೂ ಕಾರ್ಮಿಕರು ಸತ್ತರೆ ಅವನಿಗೆ ಪರಿವರ್ತನವನ್ನು ಕೇಳಲಿಕ್ಕೆ ಹೋದರೆ ಅವನು ಇಲ್ಲ, ನೀನು ನಿಜವಾದ ಕಾರ್ಮಿಕರಲ್ಲ ಉಂಡು ಹಾಕಿ ಮಾಡ್ತಾ ಇದ್ದಾರೆ.
ನಮ್ಮ ಹೋರಾಟಕ್ಕೆ ಹೊಸಟ್ಟಿ ಮರಿಗೌಡರಿಗೆ ಕಾರ್ಮಿಕ ಇಲಾಖೆಗೆ ಬೇಕೇ ಬೇಕು,
ನಿಜವಾದ ಕಾರ್ಮಿಕರ ಪೆನ್ಷನ್ ಅನ್ನು ಪೂರ್ತಿ 300 ಪೆನ್ಷನ್ ಕಾರ್ಡ್ಗಳನ್ನ ಹಾಕಿದ್ರು 300ರಲ್ಲಿ 30 ಮಾತ್ರ ಉಪಯೋಗಿಸಿದ್ದಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಉಳಿದವುಗಳೆಲ್ಲ ತಮ್ಮ ಕಾನೂನುಬದ್ಧವಾಗಿ ನಡೆಸಿಕೊಳ್ತಾ ಇದ್ದಾರೆ. ತಮ್ಮ ತಮ್ಮ ಒಂದೊಂದು ಯೂನಿಯನ್ಗಳನ್ನು ಮಾಡಿಕೊಂಡು ತಮ್ಮ ತಮ್ಮ ತಮಗೆ ಬಂದದ್ದಕ್ಕೆ ಮತ್ತೆ ಯಾರು ಹೇಳ್ತಾರ. ಇವತ್ತ ಸಚಿವರು ಹೇಳಿದ ಹಾಗೆ ಕಾರ್ಮಿಕ ಇಲಾಖೆ ಕೇಳಲಿಕ್ಕತ್ತಿದೆ. ಕಾರ್ಮಿಕರ ಸಂಘಟನೆಗಳನ್ನು ಮೇಲ್ದರ್ಜೆಗೆ ತುಳಿತಾ ಇದ್ದಾರೆ. ಕಾರ್ಮಿಕರಿಗೆ ಬೆಲೆನೇ ಇಲ್ಲ. ಕಾರ್ಮಿಕ ಇಲಾಖೆಗೆ ನಾವು ಹೋದ ನಿಮ್ಗೆ ಯಾವ ಇನ್ನೇನು ಏನೇನೇನು ನಿಮ್ದು ಎಲ್ಲಿದೆ ಇನ್ನೇನು ಅನ್ನೋ ಸ್ಟೇಜಿನೊಳಗೆ ತಂದು ಈ ಕಾರ್ಮಿಕ ಸಂಘಟನೆಗಳನ್ನು ಮುಗ್ಗಟ್ಟುಗಳನ್ನು ಹಾಕ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆಲ್ಲರೂ ಸ್ಪಂದನೆ ಮಾಡದಲ್ಲಿ ಮುಂದಿನ ದಿನದಲ್ಲಿ ಕಾರ್ಮಿಕರು ಒಗ್ಗಟ್ಟಾಗಿ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕುವುದಾಗದಾಗಲಿ ಮತ್ತು ನಾವು ಉಪವಾಸ ಸತ್ಯಾಗ್ರಹ ಕೂಡ ಮಾಡಲು ನಾವು ಸಿದ್ಧರಾಗಿದ್ದೇವೆ. ಕಾರ್ಮಿಕರ ಇಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ತುಂಬಾ ಅನ್ಯಾಯವಾಗ್ತಾ ಇದೆ. ಯಾರು ಕೇಳೋರಿಲ್ಲ, ಹೇಳೋರ್ಲಾರ್ದಂಗಾಗಿದೆ. ಪ್ರತಿಯೊಂದು ಕಾರ್ಮಿಕರ ಕಾರ್ಡ್ ಆಗ್ತಾ ಇಲ್ಲ. 6 ತಿಂಗಳ ಅವಧಿ ಕೊಟ್ಟಿರ್ತಾರೆ. 6 ತಿಂಗಳ ಅವಧಿಯಲ್ಲಿ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಈಗ ಸಾವಿರಾರು ಲಕ್ಷಾನುಗಟ್ಟಲೆ ಕಾರ್ಡ್ಗಳು ರದ್ದು ಮಾಡಿ ಅವರಿಗೆ ಸೇರ್ಸ ಬರೀ ಹಾವೇರಿ ಜಿಲ್ಲಾದೊಂದೇ ಹೇಳ್ತಾ ಇದ್ದಾರೆ. ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಡ್ಗಳು ಅಷ್ಟೊಂದು ಸಬ್ಸಿಡಿ ಆಗಿಲ್ಲ. ಎಲ್ಲ ರೀತಿಯಲ್ಲಿ ನೋಡಿಕೊಂಡು ಕೇಳಿದರೆ ಜನರಿಗೆ ತುಂಬಾ ಅನ್ಯಾಯವಾಗ್ತಾ ಇದೆ. ಸಚಿವರು ಇದನ್ನು ಗಮನಕ್ಕೆ ತರ್ತಾ ಇಲ್ಲ. ವಿಧಾನಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ವಿರೋಧ ಪಕ್ಷದವರು ನಮ್ಮ ಕಾರ್ಮಿಕರ ಬಗ್ಗೆ ಏನು ಕೇಳ್ತಾನೆ ಇಲ್ಲ. ಯಾರು ನಮ್ಮ ಕಾರ್ಮಿಕರ ವಲಯಕ್ಕೆ ಯಾರು ಬೆಂಬಲ ಕೊಡ್ತಾ ಇಲ್ಲ. ಹಿಂಗಾಗಿ ಕಾರ್ಮಿಕರು ರೋಡಿಗೆ ಬರ್ತಾ ಇದ್ದೇವೆ. ದಯವಿಟ್ಟು ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ.
ಸಂಘಟಿತ ಕಾರ್ಮಿಕರ ಸಂಘಕ್ಕೆ, ಹೊಸಪಟ್ಟಿ ಮರಿಗೌಡ್ರಿಗೆ,
ಸಂಘಟನೆ ಎಲ್ಲಾ ಸಂಘಟನೆಗಳನ್ನು ಮೂಲೆಗುಂಪು ಮಾಡಿದ್ದಾರೆ. ಈಗಿನ ಸರ್ಕಾರದಲ್ಲಿ ಸಂಘಟನೆಗಳನ್ನು ಬೆಳೆಯಲು ಬಿಡ್ತಾ ಇಲ್ಲ ಸ್ವಾಮಿ.
ಕಾನೂನಂತೆ ಕಾನೂನು.
ದಯವಿಟ್ಟು ನೀವೆಲ್ಲ ಕಾರ್ಮಿಕರು ಒಗ್ಗಟ್ಟಾಗಿ ಪ್ರತಿಭಟನೆಯನ್ನು ಮಾಡದೇ ಇದ್ದಲ್ಲಿ ನಮಗೆ ಯಾವುದೇ ರೀತಿ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಲಿ ಯಾವುದನ್ನು ಸಿಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆಲ್ಲರೂ ಬೆಂಬಲ ಕೊಡ್ಬೇಕಂತ ನಮ್ಮಲ್ಲಿ ಕೇಳ್ತಾ ಇದ್ದೀವಿ. ಸಂಗಮೇಶ್ ಗೌಡ್ರ, ಉತ್ತರ ಕರ್ನಾಟಕ.